ಹಾಯ್.
ಹಲೋ ಹಾಯ್ ಫ್ರೆಂಡ್ಸ್, ನಾವು ಈ ದಿನ ಮಡಿಕೇರಿ ಮತ್ತೆ ಕೊಡಚಾದ್ರಿಗೆ ಹೋಗ್ತಾ ಇದ್ದೋ. ಹಿಂಗೆ ಆನ್ the way ಹೋಗ್ಬೇಕಾದ್ರೆ ಗಣಪತಿ ಟೆಂಪಲ್ ಸಿಕ್ತು. ಹಂಗೆ ಒಂದು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಗಣಪತಿ ನಮಸ್ಕಾರ ಮಾಡೋಣ, ಬಟ್ ನಮ್ಗೂ ಒಳ್ಳೇದಾಗ್ಲಿ ನಿಮ್ಗೂ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಬೇಡ್ಕೊಂತೀನಿ. ಬನ್ನಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ತೀರಣ. ಬಾಯ್.
ಮೊದಲು ಕೇಳಿದ್ದಕ್ಕೆ ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತ ಹೇಳ್ದ. ದೇವ್ ದೇವ್ರ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತ ಹೇಳ್ದ. ಆಮೇಲೆ ನಾನು ಹೋಗಲೇಬೇಕು ಬಾ ಅಂತ ಅಂದ್ಬಿಟ್ಟು ಹೇಳಿ ಕರ್ಕೊಬಂದೆ. ದೇವಸ್ಥಾನಕ್ಕೆ ಹೋಗ್ತಿರೋ ಉದ್ದೇಶ ಏನಂತ ಅಂದರೆ, ಫಸ್ಟ್ ಆಫ್ ಆಲ್ ನನಗೆ ದೇವ್ರ ಮೇಲೆ ಸ್ವಲ್ಪ ನಂಬಿಕೆ ಜಾಸ್ತಿ. ಮತ್ತು ಮೊನ್ನೆ ಕವರ್ ಸಾಂಗ್ಗೆ ನೀವು ಕೊಟ್ಟಿದ್ದಂಥ ಪ್ರೀತಿ ಪ್ರೋತ್ಸಾಹ ತುಂಬ ತುಂಬ ಇಷ್ಟ ಆಗ್ತು. ಸೊ ನಿಮಗೋಸ್ಕರ ಇಷ್ಟು ಮಾಡದೇ ಇದ್ರೆ ಹೇಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ದೇವ್ರ ಹತ್ರ ನಿಮಗೆಲ್ಲ ಒಳ್ಳೇದಾಗಲಿ ಹಾಗೂ ನನಗೂ ಕೂಡ ಒಳ್ಳೇದಾಗಲಿ, ಹೇಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳಿಕೊಂಡು ಹೊರಗಡೆ ಬಂದು. ಈ ದೇವಸ್ಥಾನ ಎಲ್ಲಿ ಲೊಕೇಟ್ ಆಗಿದೆ ಅಂತ ನಿಮಗೆ ಗೊತ್ತಲ್ವ? Rathabeedi Kushalnagar opposite Ganapati temple bus stand near. ದೇವಸ್ಥಾನಕ್ಕೆ ಯಾಕೆ ಬಂದೆ ಅಂತ ಅಂದರೆ, ನಿನ್ನೆ ಮೊನ್ನೆ ಕವರ್ ಸಾಂಗ್ ಮಾಡಿದ್ಕೆ ನೀವೆಲ್ಲ ಚೆನ್ನಾಗಿ ಹತ್ತಿ ಹಾರೈಸಿದ್ದೀರಾ, ಮತ್ತು ಒಳ್ಳೆ ವ್ಯೂಸ್ ಎಲ್ಲ ಕೊಟ್ಟಿದ್ದೀರಾ, ಲೈಕ್ ಶೇರ್ ಸುಮಾರು ಜನ ಎಲ್ಲರೂ ಮೆಸೇಜ್ ಮಾಡಿದ್ದೀರಾ ಚೆನ್ನಾಗಿ ಬಂದಿದೆ ಅಂತ. Thank you so much. ಹಾಗೆ ನಿಮಗೆ ಮತ್ತು ನನಗೆ ಎಲ್ಲರೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಹಾಗೆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದೀನಿ. ನೆಕ್ಸ್ಟು ಈಗ ಪೂಜೆ ಎಲ್ಲ ಮುಗೀತು, ಈಗ ಮಡಿಕೇರಿ ಕೊಡಚಾದ್ರಿಗೆ ಹೋಗ್ತಾ ಇದ್ದೀವಿ. ಓಕೆ, ನನ್ನ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ, ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್.
ಶೇರ್ ಮಾಡಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಈಗ. ಸುಮ್ಮನೆ ರೀಲ್ಸ್ ಮಾಡಬೇಕು ಅಂದ ತಕ್ಷಣ ಓಕೆ ಬಾ ಹೋಗೋಣ ಕೊಡಚಾದ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಪಾಪ ಕರ್ಕೊಂಡು ಹೋಗ್ತಿದ್ದಾನೆ. Thank you so much Santhosh ಅವರೇ. ಹಾಗೆ ಸುಂಟಿಕೊಪ್ಪ ಹತ್ತತ್ರ ಬಂದ ತಕ್ಷಣ ನೇಚರೇ ಸಖತ್ತಾಗಿತ್ತು. ಸೊ ಹಾಗಾಗಿ ಒಂದು ಸಾಂಗ್ ಹೇಳ್ಬೇಕು ಅನ್ನಿಸ್ತು. ಅದಕ್ಕೆ ನಾವು ಮಳೆಯಲ್ಲಿ ಜೊತೆಯಲ್ಲಿ ಸಾಂಗ್ನ ಚೂಸ್ ಮಾಡಿ ಹೇಳ್ತಿದ್ದೀವಿ, ಕೇಳಿ. ಹನಿ ಹನಿಯ
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯುತ್ತಾ ನನಗೆ ಕುತೂಹಲ, ಓ ಕುತೂಹಲ.
ಕುತೂಹಲ, ಓ ತುಂಬ ಕುತೂಹಲ, ಹನಿ ಹನಿಯ ಸವಿದನಿಯ ನವಿವರಿಸಿ ಹೇಳಲ, ಮಳೆಯಲಿ ಜೊತೆಯಲಿ ಅವೆಲ್ಲ ಬರ್ತಾವಲ್ಲ
ಲಿರಿಕ್ಸ್ ಮರ್ತೋಯ್ತು ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ. ದಿನವಿಡೀ ನೆನೆಯಲು.
ನೋಡಿ ಗಾಯ್ಸ್, ನೇಚರ್ ಹೇಗಿದೆ ಅಂತ.
ಈಗ ನನ್ನ
ಸುಂಟಿಕೊಪ್ಪ ರೋಡು.
ಫ್ರೆಂಡ್ಸ್, ನಾವು ಬೆಂಗಳೂರು ಮೈಸೂರು ಅಂತ ಸಿಟಿಲಿ ಇರ್ತೀವಿ. ಬಟ್ ಅಲ್ಲಿ ನಮಗೆ ಪೊಲ್ಯೂಷನ್ ಇರ್ಬೋದು, ಜನದಟ್ಟಣೆ ಇರ್ಬೋದು, ಏನೆಲ್ಲ ಎಲ್ಲ ಇರ್ಬೋದು. ಅಲ್ಲಿ ನಿಲ್ದಿರೋ ಖುಷಿ ನಮ್ಮ ಕೂರ್ಗು, ಮಡಿಕೇರಿ, ಚಿಕ್ಕಮಗಳೂರು ಈ ಸೈಡಲ್ಲಿ ಸಿಗುತ್ತೆ. ಯಾಕಂದರೆ ಅಪ್ಪು ಸರ್ ಒಂದು ಮಾತು ಹೇಳಿದ್ದಾರೆ, ನೇಚರ್ ನಿಮ್ಮನ್ನ ತುಂಬ ಲವ್ ಮಾಡುತ್ತೆ ಅಂತ. ಅದು ನಿಜವಾಗ್ಲೂ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಿಜನೇ ಅದು.
ಸೊ ನೀವೇನೇ ಮಾಡಬೇಕಾದ್ರೂ ದೇವ್ರಿಗೆ ಒಂದು ಪ್ರಾರ್ಥನೆ ಮಾಡಿಕೊಂಡು ಆಗ ಒಂದು ನಿಮ್ಮ ಕೆಲಸ ಸ್ಟಾರ್ಟ್ ಮಾಡಿ.
ನೇಚರ್ನ ನಾವು ಎಷ್ಟು ಇಷ್ಟಪಡ್ತೀವಿ ಅಷ್ಟನ್ನ ನೇಚರ್ ಕೂಡ ಇಷ್ಟಪಡ್ತದೆ.
ಇಷ್ಟಪಡುತ್ತೆ ಅಲ್ಲ, ಓಕೆ, ಅದು ಫಸ್ಟಲ್ಲೇ ಒಂದ್ಸಲ ಹೇಳ್ದೆ ಅದನ್ನು. ಫಸ್ಟು ನೀವೇನೇ ಒಂದು ಕೆಲಸ ಮಾಡಬೇಕಾದ್ರೂ ನಿಮಗೆ ಆತ್ಮಸ್ಥೈರ್ಯ ಅನ್ನೋದು ಬೇಕು. ಹಂಗೆ ಏಜ್ ಇದ್ದಾಗಲೇ ನೀವು ಯಾವತ್ತೇ ಆದ್ರೂ ನೀವು ಜರ್ನಿನ ಸ್ಟಾರ್ಟ್ ಮಾಡಿ. ಏಜ್ ಎಲ್ಲ ಮುಗಿದೋದ್ಮೇಲೆ ನಾನು ಜರ್ನಿ ಸ್ಟಾರ್ಟ್ ಮಾಡ್ತೀನಿ, ನಾನು ಟೂರ್ ಸುತ್ತೀನಿ ಅನ್ನೋದೆಲ್ಲ ತುಂಬ ಸುಳ್ಳಾಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ಮಾತಲ್ಲೇ ಎರಡು ಮಾತು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. Okay friends, bye.
ಹಾಗೆ ಬೆಳಗಿನ ಕೋಲ್ಡ್ ವೆದರ್ಗೆ ಸ್ವಲ್ಪ ಟೀ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಸೊ ಕುಡ್ಗರಳ್ಳಿ ಅಂತ ಅಂದ್ಬಿಟ್ಟು ಸುಂಟಿಕೊಪ್ಪದಿಂದ ಮುಂದೆ ಇರೋ ಒಂದು ಊರಲ್ಲಿ ನಿಲ್ಲಿಸಿ ಟೀ ಕಾಫಿ ಕುಡಿದು, ಹಾಗೆ ಯಾಕೋ ಒಂಥರ ಸ್ನ್ಯಾಕ್ಸ್ ಎಲ್ಲ ತಿನ್ಬೇಕು ಅನಿಸ್ತಿತ್ತು. ಸೊ ಹಾಗೆ ಅಲ್ಲಿ ಮಸಾಲೆ ವಡೆ, ಬಿಸಿ ಬಿಸಿ ಮಸಾಲೆ ವಡೆ ಹಾಕ್ತಿದ್ರು. ಅದನ್ನ ತಿನ್ಕೊಂಡು ಲೈಟಾಗಿ ಸ್ವಲ್ಪ ಟೀ ಕಾಫಿ ಕುಡ್ಕೊಂಡು ಅಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡಿದೆ.
ಹೇಳ್ದೋಗ್ತೀಯಾ?
ನಾನು ಮೊದಲು ವ್ಲಾಗಲ್ಲೂ ಹೇಳಿದೆ, ಈ ವ್ಲಾಗಲ್ಲೂ ಹೇಳ್ತಿದ್ದೀನಿ, ಹೋಗೋ ಪ್ಲೇಸ್ಗಿಂತ ಹೋಗ್ತಿರೋ ದಾರಿನೇ ಸಖತ್ತಾಗಿರುತ್ತೆ, ತುಂಬ ಮಜವಾಗಿರುತ್ತೆ. ನೋಡಿ ಎಷ್ಟು ಫಾಗ್ ತುಂಬಿಕೊಂಡಿದೆ, ಸಖತ್. ಬಟ್ ನಾವು ಹೋಗಿತ್ತು ಒಂದು ten thirty eleven o'clock ಆಗಿತ್ತು. ಬಟ್ ಆ ಟೈಮಲ್ಲೂ ಕೂಡ ಮಡಿಕೇರಿಯಲ್ಲಿ ತುಂಬ ಅಂದರೆ ತುಂಬ ಫಾಗ್ ತುಂಬಿಕೊಂಡೈತೆ ನೋಡಿ. ಓಕೆ, ಮಡಿಕೇರಿಗೆ ಎಂಟ್ರಿ ಕೊಟ್ಟು ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಮೊದಲನೇದಾಗಿ ಅಂತ ಅಂದರೆ, ನಾನು ಕೆಲಸ ಮಾಡ್ತಿದ್ದಂಥ ಒಂದು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. Udupi garden pure vegetarian in Coorg, one of the famous hotel in ಮಡಿಕೇರಿಗೆ. ಅಲ್ಲಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಹೆಂಗೆ ನಮ್ಮ ಓನರು ಮತ್ತು ನಮ್ಮ ಅಲ್ಲಿ ಕೆಲಸ ಮಾಡ್ತಿದ್ದಂಥ ಕೊಲೀಗ್ಸ್ ಎಲ್ಲವ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನಾನು ಮೊದಲೆಲ್ಲ ಏನು ಕೆಲಸ ಮಾಡ್ತಿದ್ದೆ, ಎಲ್ಲಿದ್ದೆ, ಹೆಂಗಿದ್ದೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸಿದ್ದೀನಿ, ಎಲ್ಲರೂ ನೋಡಿ.
ಅಲ್ಲಿವರೆಗೂ ಸ್ವಲ್ಪ ಸುಮ್ಮನೆ ಇರಿ.
ಮಡಿಕೇರಿಲಿ ತುಂಬಾ ಮಳೆ ಹುಯ್ತಾ ಇದೆ ಅಂತೆ, ಹುಷಾರು. ನಿನ್ನ ಮಗ ಮಳೇಲಿ ನೆಂದು ಮೊಳಕೆ ಗಿಳಕೆ ಬಂದ್ಬಿಟ್ರೆ ಕಷ್ಟ. ಹಾ.
ನೋಡಿ, ನಗರಸಭಾ ಆಪೋಸಿಟ್ ಇಲ್ಲೇ ನಾನು ವರ್ಕ್ ಮಾಡ್ತಿದ್ದು, ಉಡುಪಿ ಗಾರ್ಡನ್ ಪ್ಯೂರ್ ವೆಜ್. ಬನ್ನಿ ಒಳಗಡೆ ಹೋಗೋಣ, ಹೆಂಗೆ ನನ್ನ ರಿಯಾಕ್ಟ್ ಮಾಡ್ತಾರೆ, ಹೆಂಗೆ ನನ್ನ welcome ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನೋಡಿ ಉಡುಪಿ ಗಾರ್ಡನ್ನು ಪಾರ್ಟಿ ಹಾಲ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಎಲ್ಲಿಗೆ
ಒಳಗಡೆ ಇಂಟೀರಿಯರ್ ಎಲ್ಲ ಹೇಗಿದೆ, ಹೇಗೆ ವರ್ಕ್ ಮಾಡಿದ್ದಾರೆ ಅಂತ ನೋಡಿ.
ಹಾಯ್ ಮಾಡೋದಿತ್ತು ಹಂಗೆ.
ಇಲ್ಲಿ ಬರ್ತ್ಡೇ, ಎಂಗೇಜ್ಮೆಂಟು, ಶ್ರೀಮಂತ ಹಾಗೂ ಇನ್ನಿತರ ಫಂಕ್ಷನ್ಸ್ಗಳನ್ನ ಮಾಡ್ಕೋಬೋದು. ಕೂರ್ಗಲ್ಲಿ ಮಾಡ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವರು ಸ್ವಲ್ಪ ಕಡಿಮೆ ದರದಲ್ಲಿ ಮಾಡಿಕೊಡ್ತಾರೆ.
ಹಾಂ ಹಾಂ
ಉಡುಪಿ ಗಾರ್ಡನ್ ಪ್ಯೂರ್ ವೆಜ್ಗೆ ವಿಸಿಟ್ ಮಾಡಿ. ನೋಡಿ ಅಲ್ಲಿ ದೊಡ್ಡ ಹಳೆಯ ಬಿಲ್ಡಿಂಗ್ ಕಾಣ್ತಿದೆಯಲ್ಲ, the fort ಮರ್ಕ್ರಾ ಅಂತ, ನೀಲ್ ಸಾಗರ್ ಅಂತ ಇತ್ತು ಫಸ್ಟ್ ಮೊದಲು, ಅಲ್ಲೇ ವರ್ಕ್ ಮಾಡ್ತಿದ್ದು.
ಫಸ್ಟ್ ಮಾಡಿದ್ವಿ ಆ ಹೋಟೆಲ್ ನೀಲ್ಸಾಗರ್ ಅದೇ ಬಿಲ್ಡಿಂಗ್.
ಅದಾದಮೇಲೆ ಬಂದು ಇಲ್ಲಿ ಉಡುಪಿ ಗಾರ್ಡನ್ ಪ್ಯೂರ್ ವೆಜ್ಜಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವರ್ಕ್ ಮಾಡ್ತಿದ್ದೆ ಟೀ ಕಾಫಿ ಕೌಂಟ್ರಲ್ಲಿ.
ಹಾಯ್ ಕೊಂದ
ಇವರು ಬಂದು ನಮ್ಮಣ್ಣ ಅಲ್ಲೇ ವರ್ಕ್ ಮಾಡ್ತಾಯಿದ್ದಾರೆ ಟೀ ಕಾಫಿ ಕೌಂಟ್ರಲ್ಲಿ.
ಮಾಡ ಟೀ ಮಾಡ ಬ್ಲಾಕ್ ಆಗ್ತದೆ.
ಹಾಗೆ ಹಾಗೆ.
ಇದೆ.
ಹಾಂ, ಬೇರೆ
ಆಯ್ತಲ್ಲ, ಮತ್ತೆಂತ?
ಅಷ್ಟೇ. ಹಾಯನೇ.
ಎಂತ ರೀಲ್ಸಾ?
ಹಾಂ, ರೀಲ್ಸ್ ಅಲ್ಲ, ಮಾಮೂಲಿ ಯೂಟ್ಯೂಬ್ ಬ್ಲಾಗ್ ಹಾಕ್ತಿದ್ದೀನಿ ಬ್ರೋ.
ಏ ಬೇಡ, ನನ್ನೆಲ್ಲ ಹಾಕ್ಬೇಡ.
ಹಂಗೆ ಯೂಟ್ಯೂಬ್ಗೆ ಬ್ಲಾಗ್ ಹಾಕ್ತಿದ್ದೀನಿ.
ಆನ್ಲೈನ್. ಹಾಯ್, come in Udupi garden hotel Madikeri.
ಹೇಳಿ ಯಾವುದು ಅಂತ
ಹಾಂ,
ಹೇಳ್ಬಿಡಿ, ಹೋಟ್ಲ್ ಯಾವುದು ಅಂತ.
ಉಡುಪಿ ಗಾರ್ಡನ್ ಹೋಟೆಲ್ ಮಡಿಕೇರಿ.
ಇದು ಫೇಮಸ್ ಹೋಟ್ಲ್ ಕಣೋ. ಹೋಟ್ಲಲ್ಲಿ ಮಡಿಕೇರಿಯಲ್ಲೇ ಹೋಟೆಲ್ ಉಡುಪಿ ಗಾರ್ಡನ್ ಅಂದರೆ ಎಲ್ಲರಿಗೂ ಗೊತ್ತಿರೋದು, ಲ್ಯಾಂಡ್ ಮಾರ್ಕ್ ಆಫ್ ಮಡಿಕೇರಿ.
ಹೇಳ್ತೀನಿ. ಹಾಂ.
ಒಳ್ಳೆ ಹೋಟೆಲ್ಲು, ವೆಜ್ ಹೋಟೆಲ್ಲು. ಎಲ್ಲ ಸಾಧಾರಣವಾಗಿ ನಮ್ಮ ರಿವ್ಯೂಸ್ ನೋಡೇ ಬರೋದು ಕಸ್ಟಮರು.
ಹ್ಞೂ
ಚೆನ್ನಾಗಿದೆ. ವೆಜ್ಜಿಗೆ one of the famous hotel in Madikeri. ಹ್ಞೂ, ಓಕೆ.
ಹ್ಞೂ ಹಾಗೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ತಿಂಡಿ ಮಾಡೋಣ ಅಂತ ಅನ್ನಿಸ್ತು. ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು.
Hello hi. First ಇಲ್ಲಿ ಕಾಂತರಾಜ್ ಅವರು ಇಲ್ಲಿ ಕೆಲಸ ಮಾಡ್ತಿದ್ರು ಉಡುಪಿ ಗಾರ್ಡನ್ ವೆಜ್ ಮಡಿಕೇರಿಯಲ್ಲಿ. ಹಂಗೆ ಬಾ ನಮ್ಮ ಹೋಟ್ಲಿಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಬಂದರು. ಒಂದು ಒಳ್ಳೆ ಮಸಾಲೆ ದೋಸೆ ಕೊಡ್ತಾ ಇದ್ದಾರೆ, ತೋರಿಸಿದ್ರು, ತಿಂತಾ ಇದ್ದೀವಿ. ಮಾತ್ರ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಇದೆ. Thank you so much Kantharaj ಅವರೇ.
ಬಂದು ವಿಸಿಟ್ ಮಾಡಿ ಅಂತ ಹೇಳ್ಬೇಕು ಉಡುಪಿ ಗಾರ್ಡನ್ ಪ್ಯೂರ್ ವೆಜ್ಗೆ.
ಮ್ಯೂಟ್ ಮಾಡ್ದಾ? ಸ್ಟಾಪ್ ಮಾಡ್ದಾ? ಉಡುಪಿ ಗಾರ್ಡನ್ ಪ್ಯೂರ್ ವೆಜ್ ಮಡಿಕೇರಿ. ಈ ಕಡೆ ಏನೇನು ಈ ಕಡೆ ಏನಾದರೂ ಬಂದರೆ ಟೂರಿಸ್ಟು ಯಾವುದೇ ಒಂದು ಕೆಲಸಕ್ಕೆ ಬಂದರೂ ಎಲ್ಲಾದ್ರೂ ಬೆಸ್ಟ್ ಹೋಟೆಲ್ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಬಂದ್ಬಿಟ್ಟು ವಿಸಿಟ್ ಮಾಡಿ, ಬೆಸ್ಟಾಗಿದೆ. ಕ್ವಾಲಿಟಿ ಕ್ವಾಂಟಿಟಿ ಇರ್ಬೋದು, ನೆಕ್ಸ್ಟ್ ಲೆವೆಲ್ ಇದೆ.
ನನ್ನ ಹೆಸರು ಹೇಳಿದ್ರು ಡಿಸ್ಕೌಂಟ್ ಆಯ್ತು.
ಕಾಂತರಾಜ್ ಅವರು ಇಲ್ಲೇ ಕೆಲಸ ಮಾಡ್ತಿದ್ರು.
ನಮ್ಮ ಕಡೆಯಿಂದ ಬಂದರೆ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟು.
ನಮ್ಮ ನಮ್ಮ ಕಡೆಯಿಂದ ಬಂದರೆ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದ್ದೇ ಇರುತ್ತೆ ನಿಮಗೆ. ಚೆನ್ನಾಗಿರುತ್ತೆ, ಬನ್ನಿ, ಬೆಸ್ಟ್ ಲೆವೆಲ್. ಕ್ವಾಂಟಿಟಿ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ನೆಕ್ಸ್ಟು ಇಲ್ಲಿ ಕೇಸರಿ ಭಾತ್ ಉಪ್ಪಿಟ್ಟ ನೆಕ್ಸ್ಟ್ ನಾವು ಈಗ ಒಂದು ಆರ್ಡ್ರ್ ಮಾಡ್ದೋ, ಇದನ್ನು ಟೇಸ್ಟ್ ನೋಡ್ಬಿಟ್ಟು ನಾನು ನಿಮ್ಗೆ ಹೇಳ್ತೀವಿ.
ನಾನು ಹೋಟೆಲ್ ಕೆಲಸ ಮಾಡ್ತಿದ್ದಾಗ ಜಾಸ್ತಿ ತಿಂತಿದ್ದೆ ಕೇಸರಿಬಾತ್ ಉಪ್ಪಿಟ್ಟು. ಸೊ ಅದನ್ನೇ ತರಿಸ್ಕೊಂಡೆ. ಪೊಂಗಲ್ಲು, ಮಸಾಲೆ ದೋಸೆ ಎಲ್ಲ ನಮ್ಮ ಅಣ್ಣ ಕೊಟ್ಟ. ಚೆನ್ನಾಗಿ ತಿಂದ್ಕೊಂಡು ಬಂದು ಅಲ್ಲಿಂದ ತಿಂಡಿ ಎಲ್ಲ ಮುಗಿಸಿ ಎಲ್ರಿಗೂ ಬಾಯ್ ಹೇಳಿ ಟಾಟಾ ಮಾಡಿ ಬಂದೆ ಅಲ್ಲಿಂದ. ಸೊ ನಾನು ಎಂಟನೇ ಕ್ಲಾಸ್ ಓದ್ಬೇಕಾದ್ರೆ the fort ಮರ್ಕರ ಮತ್ತು ನೀಲ್ ಸಾಗರ್ ಅಂತ ಹೋಟೆಲ್ ಇತ್ತು ಇಲ್ಲಿ. ಈಗ ಶಾಂತಿ ಸಾಗರ್ ಮಾಡಿದ್ದಾರೆ. ಇಲ್ಲಿ ಫಸ್ಟ್ ಕೆಲಸ ಮಾಡ್ತಿದ್ದೆ, ಕ್ಲೀನಿಂಗಾಗಿ ಕೆಲಸ ಮಾಡ್ತಿದ್ದೆ. ನಂತರ ಅಲ್ಲಾದಮೇಲೆ ನೆಕ್ಸ್ಟು ಸಮುದ್ರದಲ್ಲಿ ಮಾಡ್ತಿದ್ದೆ. ಅದಾದಮೇಲೆ ಇಲ್ಲಿ ಸುರಭಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇಲ್ಲಿ ಕೆಲಸ ಮಾಡಿದೆ. ಓಕೆ, ಎಲ್ಲ ಮುಗಿಸ್ಕೊಂಡು ಕೊಡಚಾದ್ರಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಫುಲ್ ಇದು ಆಫ್ ರೋಡ್ ಇದು, ನೋಡೋಣ ಮುಂದೆ ಹೋಗೋಕ್ಕಾಗುತ್ತಾ ಇಲ್ವಾ ಅಂತ ನೋಡಿ. ಹಾಗೆ ಕೊಡಚಾದ್ರಿಗೆ ಹೋಗ್ಬೇಕಾದ್ರೆ ಅಲ್ಲೇ ನಮ್ಮ ಫ್ರೆಂಡ್ಸ್ಗಳು ಬಂದು ಸ್ವಲ್ಪ ಬೆಂಗಳೂರವರು, ಹಾಗೆ ಅವ್ರು ತಾರ್ ತಂದಿದ್ರು. ತಾರ್ ಹತ್ರ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಮತ್ತು ಇಲ್ಲಿ ಸ್ವಲ್ಪ ನೇಚರ್ ಸ್ವಲ್ಪ ಚೆನ್ನಾಗಿತ್ತು, ಹಿಂಗೆ ಸ್ವಲ್ಪ ಫೋಟೋಸ್ ತೆಗ್ಸೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಇಲ್ಲೇ ನಿಂತ್ಕೊಂಡು. ಇಲ್ಲಿ ಆಗಿದ್ದ ಪ್ರಾಬ್ಲಮ್ ಏನಂತಂದರೆ ಇಲ್ಲಿ ಆಗಿದ್ದ ಪ್ರಾಬ್ಲಮ್ ಏನಂತಂದರೆ ಇಲ್ಲಿ ಆಫ್ ರೋಡ್ ಇರೋದ್ರಿಂದ ಸ್ವಿಫ್ಟ್ ಡಿಸೈರ್ ಹೋಗೋಕ್ಕಾಗಲ್ಲ, ಇಲ್ಲಿಂದ ಜೀಪ್ ಮಾಡ್ಕೊಂಡು ಹೋಗಬೇಕು ಅಂತ ಅಂದರು. ಹೋಗೋಣ ಅಂತ ಡಿಸೈಡ್ ಮಾಡ್ದು. ಸ್ವಲ್ಪ ಇಲ್ಲೇ ಫೋಟೋಸ್ ತೆಗೆಸ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಇಲ್ಲೇ ಫೋಟೋಸು ಮತ್ತು ಸ್ವಲ್ಪ ಒಂದು ಸಾಂಗ್ ರೀಲ್ಸ್ ಮಾಡ್ತೀನಿ ಅಂತ ಅಂದ. ಸೊ ಹಂಗೆ ಪ್ಲೇಸ್ ಕೂಡ ತುಂಬ ಚೆನ್ನಾಗೈತೆ. ಚಲ್.
ಏನ್ ಗುರು ಇದು,
ಟ್ರೆಕ್ ಮಾಡ್ತಾ ಇದೀವಿ. ಅಯ್ಯೋ
ಒಂದು ಒಳ್ಳೆ ವ್ಯೂ ಪಾಯಿಂಟ್ ತಗೋಬೇಕಂತಂದ್ರೆ ಎಲ್ಲ ಸಾಹಸ ಪಡ್ಲೇಬೇಕು.
ಬೇಕೆಲ್ಲ ನೀನಲ್ಲವೇ, ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗಿ ಸಕ್ಕತ್ತಾಗಿದೆ, ಎಕ್ಸಲೆಂಟ್ ಅಂದರೆ ಸೂಪರ್ ಆಗಿದೆ.
ಅಲ್ಲಿಂದ ವಾಕ್ ಬತ್ತಾ ಬತ್ತಾನೆ ಈಗ.
ಸೊ ಹಾಗೆ ಯಾವುದದು Mungarumale ಮೂವಿದು ಡೈಲಾಗ್ ಮಾಡ್ತಾನೆ ನಮ್ಮ ಹುಡುಗ, ನೋಡಿ ಅವನ ಆ್ಯಕ್ಟಿಂಗ್ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳಿ ಸ್ವಲ್ಪ.
ಈಗ.
ನಮ್ಮ ಹೃದಯನೇ ಹಾಳಾಗೋಯ್ತು. ನಿಮ್ಮ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದ್ಲು, ನಿಮ್ಮ ಗೆಜ್ಜೆ ಸದ್ದು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ನನ್ನ ಇಡೀ ಲೈಫಲ್ಲಿ ರಿಪೇರಿ ಮಾಡಕ್ ಆಗದೆ ಇರೋಷ್ಟು ದೊಡ್ಡ.
ಸೊ ಅಲ್ಲಿಂದ ಶೂಟೆಲ್ಲ ಮುಗಿಸ್ಕೊಂಡು ಕೊಡಚಾದ್ರಿಗೆ ಹೋಗೋಣ ಅಂತ ಹೋಗ್ತಾಯಿದ್ದು. ಅಲ್ಲಿ ಗಾಡಿ ಹೋಗೋಕ್ಕಾಗಲಿಲ್ಲ, ಅಲ್ಲಿ ಆಫ್ ರೋಡ್ ಇರೋದ್ರಿಂದ ಸ್ವಲ್ಪ ನಮ್ಮದು ಗಾಡಿ ಟಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಡ ಅಂತ ಅಂದ್ಬಿಟ್ಟು ರಿಟರ್ನ್ ರಿವರ್ಸ್ ಬಂದು. ಸರಿ ಅಂತ ಅಂದ್ಬಿಟ್ಟು ಅಲ್ಲೇ ಸೋಮವಾರಪೇಟೆ ಮತ್ತು ಶನಿವಾರ ಸಂತೆ ನಿಯರು ಸುರ್ಲಬ್ಬಿ ಫಾಲ್ಸ್ ಅಂತ ಇದೆ. ಅದು ನೀರು ತುಂಬಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಮೇ ಬಿ ಈಗ ನೀರು ಇರುತ್ತೆ ಅಲ್ವೋ ಗೊತ್ತಿಲ್ಲ. ಸೊ ಹೋಗಿ ನೋಡೋಣ, ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ.
ಇದು ಶನಿವಾರ ಸಂತೆ ಪಕ್ಕ ಸುರ್ಲಬ್ಬಿ ಫಾಲ್ಸ್ ಅಂತಿದೆ.
ಸುರ್ಲಬ್ಬಿ
ನೋಡೋಕ್ಕೆ ಫಾಲ್ಸು ಚಿಕ್ಕದಾಗಿದ್ರು ಕೂಡ ತುಂಬ ಚೆನ್ನಾಗಿದೆ, ಹೋಗ್ಬೋದು. ಸೊ ನೀವು ಒಂದ್ಸಲ ಬಂದ್ಬಿಟ್ಟು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಆ ಜಲಪಾತಕ್ಕೆ ಹೋಗಲೇಬೇಕು, ಅಲ್ಲಿ ಕರ್ಕೊಂಡೋಗು ಅಂತ ಅಂದಿದ್ದಕ್ಕೆ ಇವ್ರು ಸಂತೋಷ್ ಅವ್ರು ಏನಂದ್ರು ಅಂತ ಗೊತ್ತಾ?
ಹಾಂ ಹಾಂ ಹಾಂ
ಈಗ ಕರ್ಕೊಂಡು ಹೋಗ್ತಿರೋ ಇಲ್ವೋ?
ಹ್ಮ್ ನೀವು ಹೇಳಿದ್ ಮಾಡೋದ್ ಬಿಟ್ಟು ಈ ನಡುವೆ ನಾನು ಬೇರೆ ಕೆಲಸನೇ ಮಾಡಿಲ್ಲ ರೀ. ನಡ್ರಿ, ಇದು ಒಂದು ಆಗೋಗ್ಲಿ. ಹ್ಮ್.
ಅಂತೂ ಇಂತೂ ಸುರ್ಲಬ್ಬಿ ಫಾಲ್ಸಿಗೆ ಬಂದು ನೀರು ಸ್ವಲ್ಪ ಕಡಿಮೆ ಇದೆ ನೋಡಿ, ವ್ಯೂ ಪಾಯಿಂಟು ಹೇಗಿದೆ ಅಂತ ಅಂದ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ಸುರ್ಲಬ್ಬಿ ಫಾಲ್ಸಿಗೆ ಬಂದು ಆಲ್ರೆಡಿ ನೋಡಿ ವ್ಯೂ ಹೇಗಿದೆ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಬ್ರೋ. ಒಂದು ನಿಮಿಷ ತೋರಿಸ್ತೀನಿ.
ಓಕೆ, ನಮ್ಮ ವ್ಲಾಗ್ ನೋಡೋಕ್ಕೆ ಎಲ್ರಿಗೂ thank you thank you so much. ಈಗ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ನಮ್ಮ ಬೆಂಗಳೂರು ಫ್ರೆಂಡ್ಸು ಅಲ್ಲಿ ಸುರ್ಲಬ್ಬಿ ಫಾಲ್ಸಿಂದನೇ ಈ ಕಡೆಯಿಂದಲೇ ಹೋಗ್ತೀವಿ ಅಂತ ಅಂದರು. ಸೊ ಅವ್ರಿಗೂ ಒಂದು ಬಾಯ್ ಹೇಳಿ ಅಂದ್ಬಿಟ್ಟು ಹೋಗು ಅಂತ ಅಂದ್ಬಿಟ್ಟು ಬಂದು ಬಾಯ್ ಬಾಯ್.